ಹಾಯ್ ಸ್ನೇಹಿತರೆ, ನಮಸ್ಕಾರ. ಇದೇ 17ನೇ ತಾರೀಕು ಅಂದ್ರೆ ಶನಿವಾರ ಮತ್ತೆ IPL restart ಆಗ್ತಾ ಇದೆ. ತುಂಬಾ ಜನ ಕೇಳ್ತಿರುವಂತಹ ಪ್ರಶ್ನೆ ಏನಂತಂದ್ರೆ, RCBಗೆ ಫಾರಿನ್ ಪ್ಲೇಯರ್ಸ್ ಎಷ್ಟು ಜನ ಅವೈಲೇಬಲ್ ಇದ್ದಾರೆ? ಒಂದ್ 8 ದಿನ, ಈಗ 8-9 ದಿನ ಪೋಸ್ಟ್ಪೋನ್ ಆಗಿರೋದ್ರಿಂದ ಏನ್ ಸಮಸ್ಯೆ ಆಗುತ್ತೆ, ಯಾವ್ದು ಕ್ಲಾಶ್ ಆಗುತ್ತೆ ಅಂದ್ರೆ ಅವರ ನ್ಯಾಷನಲ್ ಮ್ಯಾಚ್ಗಳು ಹಾಗೆ IPL ಮ್ಯಾಚ್ಗಳು ಕ್ಲಾಶ್ ಆಗಿರೋದ್ರಿಂದ ಎಸ್ಪೆಷಲಿ RCBಗೆ ಯಾರ್ಯಾರು ಸಿಗೋಲ್ಲ, ಎಷ್ಟು ಜನ ಫಾರಿನ್ ಪ್ಲೇಯರ್ಸ್ ಸಿಗ್ತಾರೆ ಅಂತ. ಬನ್ನಿ, ಇದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ನಮ್ಮಲ್ಲಿರುವಂತಹ RCBಲಿರುವಂತಹ ಫಾರಿನ್ ಪ್ಲೇಯರ್ಸ್, ಓವರ್ಸೀಸ್ ಪ್ಲೇಯರ್ಗಳ ಸಂಖ್ಯೆ 8. 8 ಜನ ಫಾರಿನ್ ಪ್ಲೇಯರ್ಸ್ ನಮ್ಮಲ್ಲಿದ್ದಾರೆ. Liam Livingstone England, Phil Salt England, Tim David Australia, Jacob Bethell England, Josh Hazlewood Australia, Nuwan Thushara Sri Lanka, Romario Shepherd West Indies, Lungi Ngidi South Africa. 8 ಜನ ಆಯ್ತಾ? 8 ಜನರಲ್ಲಿ ಈಗ ನಮಗೆ 4 ಜನ ಬೇಕು. 3 ಜನ ಇದ್ರು ಆಡಿಸ್ಬೋದು, ಬಟ್ 4 ಇದ್ರೆ ಬೆಟರ್ ನಮಗೆ RCB ಸೆಟಪ್ಗೆ. ಸೊ ಇದರಲ್ಲಿ 8 ಜನರಲ್ಲಿ 4 ನಮಗೆ ಸಿಗ್ತಾರ ಉಳಿದಿರುವಂಥದ್ದು ಅಂತ. ಫಸ್ಟ್ ನಾವು ಲಿಯಾಮ್ ಲಿವಿಂಗ್ ಸ್ಟೋನ್ ವಿಚಾರಕ್ಕೆ ನೋಡೋಣ. ಅವರು ಸದ್ಯಕ್ಕೆ ಅನೌನ್ಸ್ ಆಗಿರುವಂಥ ಇಂಗ್ಲೆಂಡ್ನ ಸ್ಕ್ವಾಡ್ನಲ್ಲಿ ಇಲ್ಲ. ಸೊ ಆ ಕಾರಣಕ್ಕೆ ಲಿವಿಂಗ್ ಸ್ಟೋನ್ ಸಿಗ್ತಾರೆ, ಓಕೆನಾ? ಬಟ್ ಅವರ ಫಾರ್ಮ್ ಈ ಸಲ ಅವ್ರು ಆಡಿರೋದು ನಿಜಕ್ಕೂ it's not promising. ಅವ್ರಿದ್ರೂ ಕೂಡ ಎಷ್ಟು ಮಟ್ಟಿಗೆ ಹೆಲ್ಪ್ಫುಲ್ ಆಗ್ತಾರೆ ಟೀಮಿಗೆ, ಅದು ಹಾಗೆ ಕ್ವಶನ್ ಆಗಿ ಉಳ್ಕೊಳ್ಳುತ್ತೆ. ಸೆಕೆಂಡ್ ಬಂದು ಫಿಲ್ ಸಾಲ್ಟ್. ಫಿಲ್ ಸಾಲ್ಟ್ ಕೂಡ ಇಂಗ್ಲೆಂಡ್ನ ಅನೌನ್ಸ್ ಮಾಡಿರುವಂಥ ಸ್ಕ್ವಾಡ್ನಲ್ಲಿ ಇಲ್ಲ, ಒನ್ ಡೇಲೂ ಇಲ್ಲ, T20ಲೂ ಇಲ್ಲ. ಸೊ ಹಾಗಾಗಿ ಫಿಲ್ ಸಾಲ್ಟ್ ಅವೈಲೇಬಲ್ ಇದ್ದಾರೆ. ಬಟ್ ಅವ್ರು ಸ್ವಲ್ಪ ಇಂಜುರಿ ಆಗಿ ಇನ್ ಅಂಡ್ ಔಟ್ ಆಗ್ತಾ ಇದ್ರು, ಈಗ ಫಿಟ್ ಆಗಿದ್ದಾರೆ ಅಂತ ಮಾಹಿತಿ ಇದೆ. ನಂಬರ್ 2 ಇವರಿಬ್ರು ಸಿಗ್ತಾರೆ ಆಯ್ತಾ. ಟಿಮ್ ಡೇವಿಡ್. ಟಿಮ್ ಡೇವಿಡ್ ನಮ್ಮ ಈ ಸಲ RCB ಏನಾದ್ರೂ ಈ ಹಂತಕ್ಕೆ ಬಂದಿದೆ ಅಂತಂದ್ರೆ ಕೆಲವೊಂದು ಮ್ಯಾಚ್ಗಳಲ್ಲಿ ಅವರು ಆಡದಂತ ಇನ್ನಿಂಗ್ಸ್ ಕಾರಣ ಅದಕ್ಕೆ. ಸೊ ಟಿಮ್ ಡೇವಿಡ್ ಅವೈಲೇಬಲ್ ಇದ್ದಾರೆ. ಅವರು ಯಾವುದೇ ಆಸ್ಟ್ರೇಲಿಯನ್ ಸ್ಕ್ವಾಡ್ ಯಾವ್ದಲ್ಲೂ ಇಲ್ಲ ಸದ್ಯಕ್ಕಿರುವಂತಹ ಮ್ಯಾಚ್ಗಳಲ್ಲಿ. ಸೊ ಟಿಮ್ ಡೇವಿಡ್ ಇದ್ದಾರೆ. ನೆಕ್ಸ್ಟ್ ಬರ್ತಾರೆ ಜೇಕಬ್ ಬೆಥೆಲ್. ಜೇಕಬ್ ಬೆಥೆಲ್ ಇಂಗ್ಲೆಂಡ್ನ T20 one day ಎರಡೂ ಸೈಡಲ್ಲೂ ಕೂಡ ಇದ್ದಾರೆ ಅವರು. ಸೊ ಇದು ಸಮಸ್ಯೆ ಈಗ. ಸೊ ಯಾವತ್ತು ಸ್ಟಾರ್ಟ್ ಆಗುತ್ತೆ ಅವರ ಮ್ಯಾಚ್ಗಳು ಅಂತ ಅದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಮೇ 22ರಿಂದ 25 ಟೆಸ್ಟ್ ಇದೆ ಜಿಂಬಾಬ್ವೆ ವಿರುದ್ಧ, ಓನ್ಲಿ ಟೆಸ್ಟ್. ಅದಾದ್ಮೇಲೆ ಮೇ 29 ಇಂದ ODI ಶುರುವಾಗುತ್ತೆ ವೆಸ್ಟ್ ಇಂಡೀಸ್ ವಿರುದ್ಧ. ಸೊ ಅದು ಜೂನ್ 10ರವರೆಗೆ T20 ಸೇರಿ ಅವರು ಫುಲ್ ಪ್ಯಾಕ್ ಆಗ್ತಾರೆ ಅಲ್ಲಿವರೆಗೆ. ಸೊ ವೆಸ್ಟ್ ಇಂಡೀಸ್ ಸೀರೀಸ್ ಇರೋದ್ರಿಂದ 3 ODI, 3 T20. Bethell ಹೊರಗಡೆ ಹೋಗ್ತಾರೆ, ಯಾಕಂದ್ರೆ ಎರಡೂ ಟೀಮಲ್ಲೂ ಅವರ ಹೆಸರು ಇದೆ. ಇನ್ನು ನೆಕ್ಸ್ಟ್ ಬಂದು ನಮ್ಮ ಬಹಳ ಮುಖ್ಯವಾದಂಥ bowler Josh Hazlewood. Hazlewood already injury ಆಗಿ ಅವರು CSK match ಇಂದ ಆಡಿಲ್ಲ. ಸದ್ಯಕ್ಕಿರುವಂಥ ಮಾಹಿತಿ ಪ್ರಕಾರ ಅವರು ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೆ ರೆಡಿ ಆಗ್ತಿದ್ದಾರೆ. 11 to 15 ನಡೆಯುತ್ತಲ್ಲ ಇದೇ ಜೂನ್ ತಿಂಗಳಲ್ಲಿ. ಸೊ ಅದಕ್ಕೋಸ್ಕರ ಅವರು ಅವೈಲೇಬಲ್ ಇಲ್ಲ, ಬಹುತೇಕ ಅವರು IPL ಇಂದ ಹೊರಗಡೆ ಹೋಗ್ತಿದ್ದಾರೆ ಅಂತಿದೆ. ಯಾಕಂದ್ರೆ ಅವರಿಗೆ WTC final important South Africa ವಿರುದ್ಧ. ಸೊ ಆ ಕಾರಣಕ್ಕೆ ಅವರು 99% ಇಲ್ಲ ಅಂತ ಈಗ ಇನ್ಫಾರ್ಮೇಶನ್ ಇದೆ. ನೆಕ್ಸ್ಟ್ ಬಂದು ನುವಾನ್ ತುಷಾರ. ತುಷಾರ ಅವೈಲೇಬಲ್ ಇದ್ದಾರೆ. ತುಷಾರ ಇಂಪಾರ್ಟೆಂಟ್ ಯಾಕೆ ಆಗ್ತಾರೆ ಈಗ ಅಂತಂದ್ರೆ ಹೇಳ್ತೀನಿ ಕೇಳಿ. ಯಾಕಂದ್ರೆ ತುಷಾರ ಇದುವರೆಗೂ ಒಂದು ಮ್ಯಾಚು ಆಡಿಲ್ಲ.
ಸೊ ಅವ್ರ ಬಗ್ಗೆ ನಾನು ಲಾಸ್ಟಿಗೆ ಬರ್ತೀನಿ. ಅದಕ್ಕೆ ಮುಂಚೆ ರೊಮ್ಯಾರಿಯೋ ಶೆಫರ್ಡ್. ಸೊ ಅವರಿಗೆ ಐರ್ಲೆಂಡ್ ಟೂರ್ನಿ ಇದೆ, ಇಂಗ್ಲೆಂಡ್ ಟೀಮ್ ಏನು ಅವ್ರ ವಿರುದ್ಧ ಆಡೋದಿದೆ. ಸೊ ಹಾಗಾಗಿ ಶೆಫರ್ಡ್ ಇರ್ತಾರೆ ಅಂತ ಬಜ್ ಇದೆ, ಹೋಗಲ್ಲ ಅವ್ರು ಇರ್ತಾರಂತೆ ಅಂತ. ಬಟ್ ಕೊನೆಯವರೆಗೂ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರೋ ತನಕ ಸ್ಟಿಲ್ ಅದು ಕ್ವಶನ್ ಮಾರ್ಕೆ, ಓಕೆನಾ? ಬಟ್ ಅವರು ಬೇಕೇ ಬೇಕು, ಅಂದ್ರೆ ಅಷ್ಟು ಚೆನ್ನಾಗಿ ಅವರು ಲಾಸ್ಟ್ ಮ್ಯಾಚ್ ಆಡಿದ್ದಾರೆ CSK ವಿರುದ್ಧ. ಸೊ ಆ ಫೈರ್ ಪವರ್ ಬೇಕು ನಮಗೆ. ಸೊ ಇನ್ನು ಲುಂಗಿ ಎಂಗಿಡಿ. ಸೊ ಲುಂಗಿ ಎಂಗಿಡಿ ಅವರ WTC final squad ಅಲ್ಲಿ ಅವರ ಹೆಸರಿದೆ. ತುಂಬಾ ಇಂಪಾರ್ಟೆಂಟ್ ಬೌಲರ್ ಆಗ್ತಾರೆ ಅವ್ರಿಗೆ ಟೀಮಿಗೆ. ಸೊ ಆ ಕಾರಣಕ್ಕೆ ಅವರು ಆ ಒಂದು WTC final squad ಅಲ್ಲಿ ಅವರ ಹೆಸರಿರೋದ್ರಿಂದ 50-50 ಇದೆ. ಸೊ ಹಾಗಾಗಿ ಏನಾದರೂ ಎಂಗಿಡಿನೂ ಹೋದ್ರು, ಹೇಜಲ್ವುಡ್ ಇಲ್ಲ, ಹಾಗಾದ್ರೆ ನಮಗೆ ಫಾರಿನ್ ಪೇಸರ್ ಬೇಕಾಗೋದು ನುವಾನ್ ತುಷಾರ. ಮೇ ಬಿ ಅವರು ಕಂಪ್ಲೀಟ್ ಪ್ಲೇ ಆಫ್ಸ್, ಫೈನಾಲೆ, ಅಲ್ಲಿವರೆಗೂ ಕೂಡ ಎಲಿಮಿನೇಟರ್ ಎಲ್ಲದರಲ್ಲೂ ಕೂಡ ದೊಡ್ಡ ಪಾತ್ರ ವಹಿಸಬೇಕಾಗುತ್ತೆ, ಒಂದು ವೇಳೆ ಹೇಜಲ್ವುಡ್, ಎಂಗಿಡಿ ಇಬ್ಬರು ಕೂಡ ಕ್ಯಾನ್ಸಲ್ ಆದ್ರೆ. ಸೊ ಎಂಟರಲ್ಲಿ ಈಗ ನಿಮಗೆ ಲಿವಿಂಗ್ ಸ್ಟೋನ್, ಸಾಲ್ಟ್, ಡೇವಿಡ್, ತುಷಾರ, ಇಷ್ಟು ನಾಲ್ಕು ಜನ ಕನ್ಫರ್ಮ್. ರೊಮ್ಯಾರಿಯೋ ಶೆಫರ್ಡ್ 50-50, ಲುಂಗಿ ಎಂಗಿಡಿದು ಕೂಡ ಆಲ್ಮೋಸ್ಟ್ 50-50 ಇದೆ. ಬೆತ್ತಲ್, ಹೇಜಲ್ವುಡ್ 99% ಅವೈಲೇಬಲ್ ಇಲ್ಲ. ಸೊ ಇದು ಸದ್ಯದ ಸಿನಾರಿಯೋ. ಸೊ ಇದನ್ನ ಹೇಗೆ RCB balance ಮಾಡುತ್ತೆ ಕಾದ್ ನೋಡ್ಬೇಕು.